ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇವತ್ತಿನ ವಿಷಯ ಏನಪ್ಪ ಅಂದರೆ ಸ್ನೇಹಿತರೆ, ಇವತ್ತು ಶನಿವಾರ. ಸೊ ನಾನು ಗಾಡಿ ಎಲ್ಲ ನೆನ್ನೆ ತೊಳೆದಿದ್ದೆ. ಸೊ ನೋಡಿ ನಾವು ಯಾವ ಥರ ಗಾಡಿನ ಮುಚ್ಚುತ್ತೀವಿ ಅಂತ. ಯಾಕಂದರೆ ಗಾಡಿ ಕವರ್ ತೊಗೊಂಡ್ರು ತುಂಬ ತೊಗೊಂಡಿದ್ದೀನಿ ನಾನು, ಯಾವುದು ಕ್ವಾಲಿಟಿ ಇರಲ್ಲ, ಎಲ್ಲ ಉದುರೋಗ್ಬಿಡುತ್ತೆ ಬಿಸಿಲಿಗೆ. ಸೊ ಅದರಿಂದ ಬಟ್ಟೆ ಹೊಚ್ಬಿಡ್ತೀವಿ. ಸ್ನೇಹಿತರೆ, ಇವತ್ತು ನಾವು ಎಲ್ಲೋಗ್ತಾ ಇದ್ದೀವಿ ಅಂದರೆ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ನಾನು ಮತ್ತು ಅಪ್ಪು ಹೊರಟಿದ್ದೀವಿ. ಸೊ ಕಾರು ಬ್ಯಾಟ್ರಿ ಹೋಗಿರೋದ್ರಿಂದ ಇವತ್ತು ಕಾರಲ್ಲಿ ಹೋಗ್ತಾ ಇಲ್ಲ ಸ್ನೇಹಿತರೆ, ಅದಕ್ಕೆ ಕಾರ್ನ ಆಚೆ ನಿಲ್ಲಿಸ್ಬಿಟ್ಟಿದ್ದೀವಿ. ನೋಡಿ ನಮ್ಮ ಮನೆಯ ಸುತ್ತಮುತ್ತ ಎಷ್ಟು ಅದ್ಭುತವಾಗಿದೆ. ಜೊತೆಗೆ ನಾನು ಬೈಕ್ ತೆಗೆದ್ರೆ ಹೆಲ್ಮೆಟ್ ಕಡ್ಡಾಯ ಸ್ನೇಹಿತರೆ. ವೈಫು ರೆಡಿಯಾಗಿ ಬಂದರು. ಸೊ ನಾವಿವಾಗ ಗಾಡಿನ ಸ್ಟಾರ್ಟ್ ಮಾಡಿಕೊಂಡು ಹೊರಡ್ತೀವಿ. ಜೊತೆಗೆ ನಮ್ಮ ಅಕ್ಕಪಕ್ಕದ ಒಂದು ಪರಿಸರ ಹೇಗಿದೆ ಅಂದರೆ ತುಂಬ ಅದ್ಭುತವಾಗಿದೆ, ನೋಡ್ಬೋದು. ಸೊ ಗಾಡಿನ ಆಚೆ ತಂದೆ, ವೈಫ್ ಜೊತೆ, ವೈಫ್ ಬರ್ತಾ ಇದ್ದಾರೆ, ಹೊರಡ್ತೀವಿ ಇವಾಗ. ಸೊ ನೆಕ್ಸ್ಟು ಇದು ಶಿವಕುಮಾರ ಸ್ವಾಮೀಜಿ ಸರ್ಕಲ್ ಸ್ನೇಹಿತರೆ. ಜೊತೆಗೆ ನಾನು ಇವಾಗ ಫಸ್ಟು ಒಂದು ಸ್ವಲ್ಪ ವರ್ಕ್ ಇತ್ತು. ಸೊ ಅದರಿಂದ ಸಿದ್ಧಗಂಗಾ ಕ್ಲಿನಿಕ್ ಹತ್ರ ಹೋಗ್ಬಿಟ್ಟು ಫಸ್ಟು ನೋಡಿದೆ ಸಿದ್ಧಗಂಗಾ ಕ್ಲಿನಿಕ್ಕು. ನೆಕ್ಸ್ಟು ಎಂಟ್ರಿ ಆದ್ವಿ ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ. ನೋಡಿ ಎಷ್ಟು ಅದ್ಭುತವಾಗಿದೆ. ಜೊತೆಗೆ ಪ್ರಸಾದ ಕೊಡ್ತಾ ಇರ್ತಾರೆ, ತುಂಬ ಜನ ಪ್ರಸಾದ ಕೊಡ್ತಾ ಇರ್ತಾರೆ. ಸೊ ಇದು ಎಂಟ್ರೆನ್ಸು. ತುಂಬ ಜನ ಇದ್ದರು ಸ್ನೇಹಿತರೆ. ಒಳ್ಳೆ ದರ್ಶನ ಸಹ ತುಂಬ ಚೆನ್ನಾಗಾಯಿತು. ವಿಸ್ತಾರವಾಗಿದೆ ಮತ್ತು ಪುರಾತನವಾದದ್ದು. ನೋಡಿ ಜನ ತುಂಬಿದ್ದಾರೆ, ಎಲ್ಲ ಕೂತಿದ್ದಾರೆ. ತುಂಬ ಅಂದರೆ ತುಂಬ ಒಳ್ಳೆ ಪೂಜೆ ನಡೆಯುತ್ತೆ ಇಲ್ಲಿ. ಜೊತೆಗೆ ತುಂಬ ಜನರ ಒಂದು ಮನೆ ದೇವರಿದು ಶೆಟ್ಟಿಹಳ್ಳಿ ಆಂಜನೇಯ ಸ್ವಾಮಿ ದೇವಾಲಯ ಅಂದರೆ. ಸೊ ನಾವು ಹೊರಟು, ಮತ್ತು ವೈಫು ಅಲ್ಲಿದ್ದ ಒಂದು ಗಣಪತಿ ಒಂದು ತುಂಬ ಚೆನ್ನಾಗಿದೆ ಅದು. ಆ ಗಣಪತಿ ದೇವ್ರಿಗೆ ಕೈ ಮುಗಿದ್ವಿ. ನೋಡಿ ಅಲ್ಲಿ ವಿಗ್ರಹ ಕಾಣಿಸ್ತಿದೆ ನೋಡಿ. ಈ ವಿಗ್ರಹ ಇದೆಯಲ್ಲ, ಇದು ಆಂಜನೇಯ, ಇದು ಗಣಪತಿದು. ಎಷ್ಟು ಚೆನ್ನಾಗಿದೆ. ಜೊತೆಗೆ ಇಲ್ಲಿ ಯಾವುದೇ ತರಹ ವಿಡಿಯೋ ಮತ್ತು ಫೋಟೋ ಹೊಡ್ಕೊಂಬೇಡಿ, ಅದು ಇದು ಅಂತ ಏನೂ ರಿಸ್ಟ್ರಿಕ್ಷನ್ ಇಲ್ಲ ಸ್ನೇಹಿತರೆ. ನನಗೆ ಕುಂಕುಮ ಇಟ್ಟರು. ಜೊತೆಗೆ ಅಲ್ಲಿಂದ ಒಂದು ಸ್ವಲ್ಪ ಪ್ರಸಾದ ತಗೊಂಡು, ಮತ್ತು ತೀರ್ಥ ಆ ಥರ ಏನೂ ಕೊಡ್ತಾ ಇರಲಿಲ್ಲ. ಓಕೆ, ಬೇರೆ ದೇವಸ್ಥಾನಗಳಲ್ಲೆಲ್ಲ ತೀರ್ಥ ಆ ಥರ ಎಲ್ಲ ಕೊಡ್ತಾರೆ, ಇಲ್ಲಿ ಕೊಡ್ತಾ ಇರಲಿಲ್ಲ. ಅಲ್ಲೆಲ್ಲ ಮುಂದೆ ಕೊಡ್ತಿದ್ರೇನೋ ಗೊತ್ತಿಲ್ಲ. ಎಸ್, ಅಲ್ಲಿ ಮುಂದೆ ಕೊಡ್ತಾಯಿದ್ರು. ಇದು ಜಾಗಟೆ ಬಾರಿಸೋರು. ಸೊ ಇವ್ರದ್ದು ಆಲ್ರೆಡಿ ನಾನು ವೀಡಿಯೋ ಮಾಡಿದ್ದೀನಿ. ಜೊತೆಗೆ ಪ್ರಸಾದ ವ್ಯವಸ್ಥೆ ತುಂಬ ಚೆನ್ನಾಗಿತ್ತು. ಪಾಯಸ, ಅನ್ನ, ಸಾಂಬಾರು ಎಲ್ಲ ಚೆನ್ನಾಗಿತ್ತು. ಮತ್ತು ಪ್ಲೇಟ್ ಒಂದು ಸ್ವಲ್ಪ ನನಗೆ ಯಾಕೋ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಪ್ಲೇಟು ಒಂಥರ ಇದೆ, ಮತ್ತು ಪ್ಲಾಸ್ಟಿಕ್ಕು ಒಂದು, ಮತ್ತು ಏನು ಅಷ್ಟು ದೊಡ್ಡದಾಗಿದೆ, ಏನೋ ಒಂಥರ ನನಗೆ ಅಷ್ಟು ಕಂಫರ್ಟಬಲ್ ಇಲ್ಲ. ನೋಡಿ ಪಾಯಸ, ನಾನು ವೀಡಿಯೋ ಮಾಡ್ತಿದ್ನಲ್ಲ, ಅದಕ್ಕೆ ನೆನ್ನೆನೇ ವೈಫು ಪಾಯಸ ಹಾಕಿಸ್ಕೊಂಡು ಸ್ವಲ್ಪ ಹಾಕಿಸ್ಕೊಂಡ್ವಿ. ಯಾಕಂದರೆ ಬೆಳಗ್ಗೆ ನಮ್ಮ ಮನೇಲೂ ಸಹ ಇವತ್ತು ಶನಿವಾರ ಅಲ್ವಾ, ವೈಫು ಪೂಜೆ ಮಾಡಿಬಿಟ್ಟು ಪಾಯಸ ಥರ ಮಾಡಿದರು. ಸೊ ನೆಕ್ಸ್ಟು ಅನ್ನ ನೋಡಿ, ಸ್ವಲ್ಪ ಹಾಕಿಸ್ಕೊಂಡೆ. ನೆಕ್ಸ್ಟು ರಸಮ್ ಮಾಡಿದ್ದೀನಿ ಅಂತ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ನಾನು ಸಾಂಬಾರು ಅಂದ್ಕೊಂಡೆ, ರಸಮ್ಮು ಎಲ್ಲ ತುಂಬ ಚೆನ್ನಾಗಿತ್ತು. ಮುಗಿಸ್ಕೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟು ರೀಲ್ಸ್ ಸಹ ಹಾಕ್ತೀನಿ ಸ್ನೇಹಿತರೆ. ಇದು ನಾನು ಜಸ್ಟ್ ಹಿಂಗೆ ಹೋಗ್ಬಿಟ್ಟು ಬಂದಿದ್ದು ಅಷ್ಟೇ ಹಾಕಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ. ಹೊರಟ್ವಿ ಸ್ನೇಹಿತರೆ. ಓಕೆ, ಟಾಟಾ, ಬಾಯ್ ಬಾಯ್, ಮತ್ತೆ ಸಿಗು.